ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. gruhalakshmi ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. ಸೊ ಹಾಗಿದ್ರೆ ಗುಡ್ ನ್ಯೂಸ್ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಅನ್ಬಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಹಿತಿ ಗೊತ್ತಾದ್ರೆ ವಿಡಿಯೋ ಮಾಡಿ ತಿಳಿಸೋ ಮುಖಾಂತರನಾದ್ರೂ ಹೇಳೋಣ ಅಂತ ವಿಡಿಯೋ ಮಾಡಿದ್ರೆ ಫೇಕ್ ನ್ಯೂಸ್ ಅಂತ ಎಲ್ಲ ಹೇಳ್ತೀರಾ. ಸೊ ನನಗೆ ಏನು ಮಾಹಿತಿ ಗೊತ್ತಿರುತ್ತೋ ಕರೆಕ್ಟ್ ಆಗಿ ಅದನ್ನೇ ನಾನು ನಿಮ್ಗೆ ತಿಳಿಸೋ ಅಂತದ್ದು, ಅದ್ರಲ್ಲಿ ಬೇರೆ ಏನು ಇಲ್ಲ, ಓಕೆನಾ? ನೀವು ಕಮೆಂಟ್ ಮಾಡೋದ್ರಲ್ಲೂ ಕೂಡ ಏನು ಅರ್ಥ ಇಲ್ಲ ಅಂತ ನನ್ನ ಪ್ರಕಾರ. ಯಾಕಂದ್ರೆ ನನಗೆ ಏನ್ ಇನ್ಫಾರ್ಮೇಶನ್ gruhalakshmi ಯೋಜನೆ ಬಗ್ಗೆ ಗೊತ್ತಿರುತ್ತೋ ಅದನ್ನ ಹೇಳ್ತೀನಿ ಅಷ್ಟೇನೆ. ಇವಾಗ ನಾವ್ ಹೇಳಿದ ತಕ್ಷಣನೇ ನಿಮಗೆ ಹಣ ಬಂದ್ಬಿಡುತ್ತೆ ಅಂತ ನಾನು ನಿಮ್ಗೆ ಅದ್ರ ಬಗ್ಗೆ ನಾನು ಅಂದ್ರೆ ಸೊ ನಂಬಿಕೆ ಕೊಡೋದಿಲ್ಲ. ಹಣ ಬಂದೇ ಬರುತ್ತೆ, ಇವತ್ತೇ ಬಂದ್ಬಿಡುತ್ತೆ ಅಂತ ನಾನು ಆಶ್ವಾಸನೆ ಅನ್ನೋದನ್ನ ನೀಡಕ್ ಹೋಗೋದಿಲ್ಲ. ಯಾಕಂದ್ರೆ ಏನ್ ಮಾಹಿತಿ ಇರುತ್ತೋ ಅದನ್ನ ಮಾತ್ರ ನಾನು ಹೇಳಬಲ್ಲೆ ಹೊರ್ತು ನಿಮಗೆ ಅಂದ್ರೆ ಇವತ್ ವಿಡಿಯೋ ನೋಡಿದೀರಾ ಇವತ್ತೇ ಹಣ ಬಂದ್ಬಿಡುತ್ತೆ ಅಂತ ಸೊ ಅಲ್ಲ, ಸರಿನಾ? ಇನ್ಫಾರ್ಮೇಶನ್ ಗೊತ್ತಿದ್ರೆ ಇನ್ಫಾರ್ಮೇಶನ್ ತಿಳಿಸ್ತೀನಿ, ಅಷ್ಟ್ ಬಿಟ್ರೆ ಬೇರೆ ಏನೂ ಇಲ್ಲ. ಈಗ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಜೊತೆಗೆ ನಾನು ಓದ್ ವಿಡಿಯೋದಲ್ಲೂ ಕೂಡ ತಿಳಿಸಿದ್ನಿ ಯಾವಾಗ ಬರ್ಬೋದು ಅಂತ. ಒಂದನೇ ತಾರೀಕಿಂದ ಹದಿನೈದನೇ ತಾರೀಕಿನ ಒಳಗಡೆ ಹಣ ಬರುತ್ತೆ ಅಂತ ಕೂಡ ಆ ಒಂದು ವಿಡಿಯೋದಲ್ಲಿ ಅಂದ್ರೆ ಮಾಹಿತಿ ಕೊಟ್ಟಿರೋ ಅಂತದ್ದು. ಸೊ ನಾನು ಏನ್ ಪರ್ಪಸ್ ಮುಖಾಂತರ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕಿನ ಒಳಗಡೆ ಬರುತ್ತೆ ಅಂತಂದ್ರೆ ಅಂತ ಅಂದ್ರೆ ಸೊ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇವಾಗ ಬರ್ತಾ ಇದೆ, ಓಕೆನಾ? ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಗ ನೀವು ಹೋದ ವರ್ಷದಲ್ಲೆಲ್ಲ ನೋಡ್ಬೋದು, ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿ ಹಣ ಕೂಡ ಕೊಟ್ಟಿದ್ದಾರೆ ಗೌರಿ ಹಬ್ಬಕ್ಕಾಗ್ಲಿ ಈ ತರ. ಅದೇ ತರ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಹಣ ಅನ್ನೋದು ಬರ್ಬೋದು. ಯಾಕಂತಂದ್ರೆ ಈಗ ಹೋದ್ ತಿಂಗಳಲ್ಲೂ ಕೂಡ ಯಾವ್ದೇ ತರ ಹಣ ಅನ್ನೋದು ಬಂದಿಲ್ಲ, ಓಕೆನಾ? ಜುಲೈಯಲ್ಲೂ ಕೂಡ ಬಂದಿಲ್ಲ. ಅದರಿಂದ ಆಗಸ್ಟ್ ಅಲ್ಲಿ ನಿಮ್ಗೆ ಪಕ್ಕ ಅಂದ್ರೆ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಬಂದು ಬಿಡುಗಡೆ ಹಾಗೆ ಆಗತ್ತೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆತರ ಹಣ ಕೊಡ್ದಲೆ ನಾವು ಸುಮ್ನೆ ಆಗೋದಿಲ್ಲ, ನಾವು ಹಣ ಅನ್ನೋದನ್ನ ಏನ್ ಅವ್ರು ಭರವಸೆ ಇಟ್ಟಿದಾರೋ ಅದನ್ನ ಉಳಿಸ್ಕೋತೀವಿ ಅಂತ. ಆದ್ರೂ ಹೋದ್ ತಿಂಗಳಲ್ಲಿ ಸ್ವಲ್ಪ ಆ ಅಂದ್ರೆ ಒಂದ್ ಕಂತಿನ ಹಣನಾದ್ರೂ ಕೊಡ್ಬೇಕಾಗಿತ್ತು. ಬಟ್ ಯಾವ್ದೇ ತರ ಅದ್ರ ಬಗ್ಗೆ ಒಂದ್ ಕಂತಿನ ಹಣನೂ ಕೂಡ ನೀಡ್ಲಿಲ್ಲ. ಅದೆಲ್ರಿಗೂ ಕೂಡ ಒಂದು ಬೇಸರವಾದಂತಹ ವಿಷಯ ಅಂತಾನೆ ನಾನು ಕೂಡ ಅನ್ಕೊಂತೀನಿ. ನನಗೂ ಕೂಡ ತುಂಬಾನೇ ಬೇಜಾರಾಯ್ತು, ಒಂದ್ ಕಂತಿನ ಹಣ ಕೂಡ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗ್ಲಿಲ್ವಲ್ಲ ಅಂತ ಅನ್ಬಿಟ್ಟು. ಇವಾಗ ವರಮಹಾಲಕ್ಷ್ಮಿ ಇರೋದ್ರಿಂದ ಸೊ ಹಣ ಅನ್ನೋದು ಬೇಗನೆ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಅಂದ್ರೆ ಅವತ್ತೇ ಹಬ್ಬದ ದಿನನೇ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಸರಿನಾ? ಹಿಂದು ಮುಂದು ಕೂಡ ಆಗಬಹುದು. ಒಟ್ಟಾರೆ ನನಗೆ ಏನ್ ಮಾಹಿತಿ ಸಿಕ್ಕಿರುತ್ತೋ ನಾನು ನಿಮ್ಗೆ ಅಷ್ಟು ಇನ್ಫಾರ್ಮೇಶನ್ ನ ಕೊಡಬಲ್ಲೆ.
ಇವಾಗ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣದಲ್ಲೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಕೊಡ್ತಾ ಇದ್ದಾರೆ. ಯಾವ್ದೇ ತರ ನಾವು ನಂಬಿರೋರ್ಗೆ ಅಂದ್ರೆ ಇವಾಗ ನಂಬಿಕೆ ಇಟ್ಟಿದಿರಲ್ವಾ, ಆ ನಂಬಿಕೆನ ನಾವು ಉಳಿಸ್ಕೊಂತೀವಿ, ಹಣ ಅನ್ನೋದನ್ನ ಕೊಟ್ಟೆ ಕೊಡ್ತೀವಿ, ಹಣ ಅನ್ನೋದನ್ನ ಸ್ಟಾಪ್ ಮಾಡೋದಿಲ್ಲ ಅಂತ ಅನ್ಬಿಟ್ಟು ಇತ್ತು. ಸೊ ಇವಾಗ ತುಂಬಾ ಜನ ಜುಲೈ ತಿಂಗಳಲ್ಲಿ ಕೊಡದೇ ಇರೋದಕ್ಕೆ ಸ ಅಂದ್ರೆ gruhalakshmi ಯೋಜನೆನ ಆ, ಅಂದ್ರೆ ಕ್ಯಾನ್ಸಲ್ ಮಾಡ್ತಾರೆ, ಹಣ ಅನ್ನೋದನ್ನ ಕೊಡೋದಿಲ್ಲ, ಅಥವಾ gruhalakshmi ಯೋಜನೆ ರನ್ನಿಂಗ್ ಅಲ್ಲಿ ಇದ್ರು ಕೂಡ ನಮ್ಗೆ ಯಾರಿಗೂ ಮಹಿಳೆಯರಿಗೆ ಹಣ ಬರೋದಿಲ್ಲ ಅಂತ ಎಲ್ರು ಅನ್ಕೊಂಡ್ಬಿಟ್ಟಿರ್ತಾರೆ. ತುಂಬಾ ಜನ ಹಾಗೆ ಅನ್ಕೊಂಡಿರ್ತಾರೆ, ಹಣ ಬಂದಿಲ್ಲ ಒಂದ್ ತಿಂಗ್ಳು ಅಂತಂದ್ರೆ ಓ ಈ gruhalakshmi ಯೋಜನೆ ಮುಚ್ಬಿಡ್ತಾರೇನೋ, ಇನ್ ನಮಗ್ ಹಣ ಬರೋದಿಲ್ವೇನೋ, ಈ ತರ ನಾನು ಕೂಡ ಸಾಕಷ್ಟು ಈ ತರ ಕೇಳಿದೀನಿ. ಅದರಿಂದ ನಾನು ಹೇಳ್ತಾ ಇರೋವಂಥದ್ದು. ಆ ತರ ಅನ್ಕೊಂಡಿರ್ತಾರೆ. ನಮ್ಮನೆ ಅಕ್ಕಪಕ್ಕನೇ ಆಗಿರ್ಬೋದು, ಅಥವಾ ನಮ್ಮೂರಲ್ಲಿರೋರೇ ಆಗಿರ್ಬೋದು, ಅಥವಾ ನಿಮ್ಮೂರಲ್ಲಿರೋರೇ ಆಗಿರ್ಬೋದು, ನಿಮ್ಗೂ ಕೂಡ ಅನುಭವ ಆಗೇ ಆಗಿರುತ್ತೆ. ಈಗ ಹಣ ಬರ್ಲಿಲ್ಲ ಅಂತಂದ್ರೆ ಸೊ ಆಲ್ಮೋಸ್ಟ್ ಎಲ್ರು ಅದೇ ತರನೇ ಹೇಳೋದು ಮಹಿಳೆಯರು, ಆ, ಏನೋ ಮುಚ್ಚಾಕ್ಬಿಡ್ತಾರೇನೋ, ಅದಕ್ಕೆ ಒಂದ್ ತಿಂಗ್ಳು ಹಣ ಕೊಟ್ಟಿಲ್ಲ, ಇನ್ ಬರಲ್ಲ ಬಿಡು gruhalakshmi ಅಂತ ಅನ್ಬಿಟ್ಟು ಮಾತಾಡ್ತಿರ್ತಾರೆ. ಆದ್ರಿಂದ ಸೊ ಅದೇ ಯಾವ್ದೇ ತರ ಆತರ ಮಾಡೋದಿಲ್ಲ. gruhalakshmi ಯೋಜನೆ ಹಣ ಅನ್ನೋದನ್ನ ನೀಡೇ ನೀಡ್ತಾರೆ ಸರ್ಕಾರ. ನಿಮ್ಗೆ ಒಟ್ನಲ್ಲಿ ನಾನ್ ಹೇಳೋದೇನ್ ಗೊತ್ತಾ, ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ಕಂತಿನ ಹಣ ಬರುತ್ತೆ ಅನ್ನುವಂತ ಭರವಸೆ ನಾನ್ ಕೊಡೋದಕ್ ಹೋಗೋದಿಲ್ಲ. ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಪಕ್ಕ ನಿಮಗೆ ಈ ತಿಂಗಳಲ್ಲಿ ಬಂದೇ ಬರುತ್ತೆ. ಹೋದ್ ತಿಂಗಳಲ್ಲಿ ಆ ತುಂಬಾ ಕೆಲವೊಂದಷ್ಟು ಕಾರಣಗಳು ಕೂಡ ಸ್ಟಾರ್ಟ್ ಆಯ್ತು. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮುಖಾಂತರ ಬರೀ ನಾವು ಜೂನ್ ಜೂನ್ ತಿಂಗಳದು ಜುಲೈ ಕೊಡ್ಬೇಕು ಅಂತ ಮಾತ್ರ ಮೇಡಮ್ ಅವರು ತಿಳಿಸಿದ್ರು. ಅವರು ನಾನು ಹೇಳಿ ಅದ್ರ ಬಗ್ಗೆ ಎಲ್ಲ ಫುಲ್ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಎಷ್ಟು ಅಂದ್ರೆ gruhalakshmi ಯೋಜನೆ ಯಾವಾಗ ಸ್ಟಾರ್ಟ್ ಆಯ್ತು, ಎಷ್ಟು ತಿಂಗಳ ಕಂತಿನ ಹಣ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ, ಇನ್ನುಳಿದ ಎಷ್ಟು ಕಂತಿನ ಹಣ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗೋದಿದೆ ಏನು ಅಂತ ಎಲ್ಲ ನಾನು ಡೀಟೇಲ್ಸ್ ನಿಮ್ಗೆ ಪ್ರೊವೈಡ್ ಮಾಡಿದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಕ್ ಆಗೋದಿಲ್ಲ, ಅದು ತುಂಬಾ ಅಂದ್ರೆ ಲೆಂತಿ ಆಗುತ್ತೆ ವಿಡಿಯೋ. ಆದ್ರಿಂದ ನಾನು ಶಾರ್ಟ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ನೀವು ನೀವು ನೋಡಿಲ್ಲ, ಏನಾದ್ರೂ ಇನ್ಫಾರ್ಮೇಶನ್ ಬೇಕು ಅದ್ರ ಬಗ್ಗೆ, ಯಾವಾಗ ಸ್ಟಾರ್ಟ್ ಆಯ್ತು, ಎಷ್ಟು ಕಂತಿನ ಹಣ ನಮಗೆ ಬಂದಿದೆ ಬಂದಿಲ್ಲ ಅಂತ ಅನ್ನೋರು, ಅಂದ್ರೆ ತಿಳ್ಕೊಬೇಕು ಅಂತ ಇರೋರು ಹೋಗ್ಬಿಟ್ಟು ವಿಡಿಯೋ ನೋಡಿದ್ರೆ ನಿಮ್ಗೂ ಗೊತ್ತಾಗುತ್ತೆ ಇನ್ಫಾರ್ಮೇಶನ್. ಒಟ್ಟಾರೆ ಈ ತಿಂಗಳಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಬರ್ತಾ ಇದೆ. ಸೊ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಡ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಯ್ತು ಕೇಳಿ. ಅಂದ್ರೆ ಇವಾಗ ನೀವೆಲ್ಲರೂ ಕೂಡ ವೇಟ್ ಮಾಡ್ತಿದ್ದಂತಹ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬಂದು ಜಮಾ ಆಗ್ತಾ ಇದೆ. ನೋಡೋಣ, ಇಂದು ಮುಂದೆ ಕೊಡ್ತಾರೋ ಅಥವಾ ವರಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟ್ ಡೇ ಬರುತ್ತೋ ಅಥವಾ ವರಮಹಾಲಕ್ಷ್ಮಿ ಹಿಂದಿನ ದಿನ ಬರುತ್ತೋ, ಇಲ್ಲಿ ಯಾರೂನು ಒಂದು ನಿಗದಿ ದಿನಾಂಕ ಅನ್ನೋದನ್ನ ಯಾರು ಫಿಕ್ಸ್ ಮಾಡಕ್ಕಾಗೋದಿಲ್ಲ. ಅಂದ್ರೆ ಸರ್ಕಾರ ಕೂಡ ತಿಳಿಸೋದಿಲ್ಲ, ಫಿಕ್ಸ್ ಮಾಡಿ ಹೇಳೋದಿಲ್ಲ, ಇದರದ ಇದೇ ದಿನಾಂಕದಲ್ಲಿ ಕೊಡ್ತೀವಿ ಅಂತ ಹೇಳಲ್ಲ. ಒಟ್ನಲ್ಲಿ ಒಂದ್ ವಾರ, ಒಂದ್ ಹದಿನೈದು ದಿವಸ ಈ ತರ ಟೈಮ್ ಹೇಳಿರ್ತಾರೆ. ಅದ್ರಲ್ಲಿ ಹಣ ಅನ್ನೋದು ನಿಮ್ ಖಾತೆಗೆ ಬಂದು ಯಾವ ದಿನಾಂಕದಲ್ಲಾದ್ರೂ ಬಂದು ಜಮಾ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಡ್ತಾ ಇರುವಂತದ್ದು. ಅದರಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಪಾತ್ರನೇ ಹೆಚ್ಚಾಗಿರುತ್ತೆ. ಸೊ ಅವರು ಇವಾಗ ಒಂದು ಗುಡ್ ನ್ಯೂಸ್ ನ ಕೊಡ್ತಾ ಇರುವಂತದ್ದು. ಎಲ್ರಿಗೂ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಬಂದೇ ಬರುತ್ತೆ.
ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ಬಿಟ್ಟುನೇ ಕಮೆಂಟ್ ಮಾಡಿ, ಸುಮ್ ಸುಮ್ಮನೆ ಅನ್ನೆಸೆಸರಿ ಕಮೆಂಟ್ ಮಾಡಬೇಡಿ. ಈಗ ನಾನು ಇವಾಗ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅಂತಂದ್ರೆ ಇದಕ್ಕೂ ಸಾಕಷ್ಟು ಜನ ಕಮೆಂಟ್ ಮಾಡ್ತಾರೆ. ಸೊ ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಓಕೆನಾ. ನಾನು ಹದಿನೈದು ದಿನ ವಿಡಿಯೋ ಮಾಡೇ ಇಲ್ಲ. ಯಾಕಂತಂದ್ರೆ ಇವಾಗ ಸುಳ್ಳು ಸುಳ್ಳು ಇನ್ಫಾರ್ಮೇಶನ್ ಹೇಳೋದಕ್ಕೂ ನನಗೂ ಇಷ್ಟ ಇಲ್ಲ. ನನ್ನ ಚಾನಲಲ್ಲಿ ಆ ಥರ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಾನು ಇಷ್ಟಪಡಲ್ಲ. ನಾನು ಹದಿನೈದು ದಿನ ಫಿಫ್ಟೀನ್ ಡೇಸ್ ಆಯಿತು, ನಾನು ಯಾವುದೇ ಥರ ಅಪ್ಡೇಟ್ ಕೊಟ್ಟೇ ಇಲ್ಲ, ಸರಿನಾ. ಈಗ ಇನ್ಫಾರ್ಮೇಶನ್ ಗೊತ್ತಿರೋದಕ್ಕೆ ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇವಾಗ ಸುಮ್ ಸುಮ್ಮನೆ ಏನೇನೋ ವಿಡಿಯೋ ಮಾಡಿ ತಿಳಿಸೋದು ಜನಗಳಿಗೆ ನನಗೂ ಇಷ್ಟ ಆಗೋದಿಲ್ಲ. ಆ ಥರ ಎಲ್ಲ ಇನ್ಫಾರ್ಮೇಶನ್ ಕೊಡಬೇಕು ಅನ್ನೋದು ಸೊ ನಮ್ಮ ಒಂದು ಥಾಟಲ್ಲೂ ಕೂಡ ಇರೋದಿಲ್ಲ, ಸರಿನಾ. ನನ್ಗೆ ಈಗ ಇನ್ಫಾರ್ಮೇಶನ್ ಗೊತ್ತಿದೆ, ಆದ್ರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಇದಾದ್ರೂ ಅಷ್ಟೇನೆ, ಬೇರೆ ಇವಾಗ ನಾವು ಒಂದು ಪಿಂಚಣಿ ಹಣಕ್ಕೆ ಸಂಬಂಧಪಡ್ತೀವಿ ಪಟ್ಟಾಗೆ ಮಾತಾಡ್ತೀವಿ, ಒಂದು ಟಾಪಿಕ್ ಬಗ್ಗೆ ಹೇಳ್ತೀವಿ ಅಂತಂದ್ರೆ ನಾವು ಫಸ್ಟ್ ಇನ್ಫಾರ್ಮೇಶನ್ ತಿಳ್ಕೊಂಡಿರ್ತೀವಿ, ಅದು ನಿಜನಾ ಏನು, ಯಾವ ಥರ ಏನು ಇದ್ರ ಬಗ್ಗೆ ಅಂತ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಮಾತಾಡೋ ಅಂಥದ್ದು. ಆದ್ರಿಂದ ಹದಿನೈದು ದಿನ ಆದ್ರೂ ಕೂಡ ನಾನು ಒಂದು ವಿಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಯಾಕಂತಂದ್ರೆ ಏನು ಕೂಡ ಅಪ್ಡೇಟ್ಸ್ ಇದ್ದಿದ್ದಿಲ್ಲ. ಯಾವುದೇ ತರ ಸರ್ಕಾರಿ ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆ ಆಗಿರ್ಬೋದು, ಮೇನ್ ಎಲ್ಲರೂ gruhalakshmi ಯೋಜನೆ ಈ ತರ ಕೇಳ್ತಾರೆ, gruhalakshmi ಯೋಜನೆ, ಪಿಂಚಣಿ ಹಣ, ಸೊ ಇದ್ರ ಬಗ್ಗೆನೇ ಇನ್ಫಾರ್ಮೇಶನ್ ಕೇಳೋದ್ರಿಂದ ಇದ್ರ ಬಗ್ಗೆನೇ ಸಾಕಷ್ಟು ವಿಡಿಯೋ ನನಗೆ ಗೊತ್ತಿರೋ ತರ ನಾನು ವಿಡಿಯೋ ಮಾಡ್ತೀನಿ. ಈ ಅದ್ರ ಬಗ್ಗೆ ನನಗೇನು ಇನ್ಫಾರ್ಮೇಶನ್ ಸಿಕ್ಕಿಲ್ಲ ಅಂತಂದ್ರೆ ನಾನು ಅದ್ರ ಬಗ್ಗೆ ಮಾತಾಡಲ್ಲ, ನನ್ನ ಚಾನಲಲ್ಲಿ ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಲ್ಲ. ಸೊ ಈ ತರ ನಾನು ಹದಿನೈದು ದಿನ ಆದ್ರೂ ನಾನು ಅಪ್ಡೇ ಅಪ್ಡೇಟ್ಸ್ ಕೊಟ್ಟಿದ್ದ. ಇವಾಗ ಏನೋ ಒಂದು ಸಾಕಷ್ಟು ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ, ಒಂದು ಖುಷಿ ಇರುತ್ತೆ ಅಲ್ವಾ. ಈಗ ಎಲ್ಲರೂ ಮಹಿಳೆಯರು ವೆಯ್ಟ್ ಮಾಡ್ತಾ ಇರ್ತಾರೆ, ಹೋದ್ ತಿಂಗಳು ಕೂಡ ಹಣ ಬಂದಿಲ್ಲ, ಈಗ ಈ ತಿಂಗಳಲ್ಲೂ ಕೂಡ ಹಣ ಬರುತ್ತೋ ಏನೋ, ಈಗ ಹಬ್ಬ ಕೂಡ ಮಾಡ್ಬೇಕು ಚೆನ್ನಾಗಿ. ಸೊ ಅದರಿಂದ ನಾನು ಹೇಳ್ತಾ ಇದ್ದೀನಿ, ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. gruhalakshmi ಯೋಜನೆ ಇಂದ ಬರುವಂತಹ ಎರಡ್ ಸಾವಿರ ರೂಪಾಯಿ ಹಣ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವೊಂದಷ್ಟು ಜನಗಳು ಹಂಗೆ ಕಮೆಂಟ್ ಮಾಡ್ತಾರೆ, ಎರಡ್ ಸಾವಿರ ರೂಪಾಯಿ ಏನ್ ಮಹಾನ ಅಂತ. ಕೆಲವೊಂದಷ್ಟು ಮಹಿಳೆಯರಿಗೆ ಅದು ಒಂದು ದೊಡ್ಡ ಅಮೌಂಟೇ ಆಗಿರುತ್ತೆ. ನಿಮಗೆ ದೊಡ್ಡ ಅಮೌಂಟ್ ಆಗದೆ ಇರಬಹುದು, ಸರಿನಾ, ಬೇರೆಯವ್ರಿಗೆ ಅದು ಒಂದು ದೊಡ್ಡ ಅಮೌಂಟ್ ಆಗಿರುತ್ತೆ. ಆ ಒಂದು ಎರಡ್ ಸಾವಿರ ರೂಪಾಯಿ ಹಣದಿಂದ ದಿನಸಿ ಸಾಮಗ್ರಿ ತಗೊಳ್ಳೋದು, ಅಥವಾ ಮಕ್ಳು ಟ್ಯೂಷನ್ ಫೀಸ್ ಕಟ್ಟೋದು, ಅಥವಾ ಮಕ್ಳು ಎಜುಕೇಶನ್ಗೆ ಅಮೌಂಟ್ ನ ಇನ್ವೆಸ್ಟ್ ಮಾಡೋದು, ಈ ತರ ಮಾಡ್ತಾ ಇರ್ತಾರೆ. ಕೆಲವೊಂದಷ್ಟು ಮಹಿಳೆಯರು ಯಾವ ತರ ಅದೇ ತರನೇ ಒಬ್ಬೊಬ್ರು, ಅಂದ್ರೆ ಎಲ್ರೂ ಆ ತರ ಇರ್ತಾರೆ ಅಂತ ನಾನು ಹೇಳಲ್ಲ. ಸೊ ಸಾಕಷ್ಟು ಎಲ್ಲಾ ಮಹಿಳೆಯರು ಕೂಡ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಾಗಿರ್ತಾರೆ, ಬಡವರಾಗಿರ್ತಾರೆ, ಅವ್ರೆಲ್ರಿಗೂ ಉಪಯೋಗ ಆಗತ್ತೆ ಈ ಒಂದು ಅಮೌಂಟು. ಆ ಕೆಲವೊಂದಷ್ಟು ಜನ ಹಂಗೆ ಅಂತಾರೆ, gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಏನ್ ಮಹಾನ, ಅದೇನ್ ದೊಡ್ಡ ಅಮೌಂಟಾ, ಹಾಗೆ ಹೀಗೆ ಅಂತ. ದೊಡ್ಡ ಅಮೌಂಟು ನಿಮಗೆ ಅಲ್ಲದೆ ಇರ್ಬೋದು, ನಾನು ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದೀನಿ, ಬೇಜಾರ್ ಮಾಡ್ಕೊಬಿಡಿ. ದೊಡ್ಡ ಅಮೌಂಟ್ ನಿಮಗೆ ಅಲ್ಲದೆ ಇರ್ಬೋದು, ಬೇರೆಯವ್ರ ಜೀವನದಲ್ಲಿ ಅದೊಂದು ಮುಖ್ಯವಾಗಿರುತ್ತೆ. ಇವಾಗ ಅವ್ರೇನೋ ಒಂದ್ ಸಂಘ ಕಟ್ಕೊಂಡಿರ್ತಾರೋ, ಎರಡ್ ಸಾವಿರ ರೂಪಾಯಿಂದ ಬಂದಿದ್ದು ಏನೋ ಒಂದು ಇನ್ವೆಸ್ಟ್ ಮಾಡ್ಕೊಂಡು ಅವರ ಒಂದು ಜೀವನನ ಸಾಗಿಸ್ತಾ ಇರ್ತಾರೆ. ಈಗ ವಯಸ್ಸಾಗಿರೋ ಅಂತಹ ಮಹಿಳೆಯರು, ಅಜ್ಜಿದಿರು ಎಲ್ಲರೂ ಇರ್ತಾರೆ, ಅವ್ರಿಗೂ ಒಂದು gruhalakshmi ಯೋಜನೆಯಿಂದ ಹಣ ಬಂದ್ರೆ ಅವ್ರಿಗೇನಾದ್ರು ಮಾತ್ರೆ ತಗೊಳ್ಳೋದಕ್ಕೋ ಅಥವಾ ಅವ್ರ ಮನೆ ಒಂದು ನಡ್ಸ್ಕೊಂಡು ಹೋಗೋದಿಕ್ಕೋ, ಇವಾಗ ಮನೇಲಿ ಯಾರು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದ್ರೆ ಈ ಒಂದು ಬಂದಿದ್ದಂತ ಹಣದಲ್ಲಾದ್ರೂ ಅವರು ಜೀವನ ಮಾಡಬಹುದು. ಗ್ರಾಮೀಣ ಪ್ರದೇಶದಲ್ಲಿ ನೀವು ನೋಡೋ ಹಾಗೇನೆ ತುಂಬಾ ಜನ ವಯಸ್ಸಾಗಿರೋ ಅಜ್ಜಿದಿರು ಎಲ್ರೂ ಕೂಡ ಇರ್ತಾರೆ, ಅವ್ರಿಗೆ ಒಂದು ಈ ರೀತಿ ಈ ಒಂದು ಹಣ ಹೆಲ್ಪ್ ಆಗಿತ್ತೆ, ಹೆಲ್ಪ್ ಆಗತ್ತೆ. ಕೆಲವೊಂದಷ್ಟು ಈ ತರ ಹೆಲ್ಪ್ಗಳು ಆಗತ್ತೆ. ಸೊ ನನ್ನ ಪ್ರಕಾರ ಅದು ದೊಡ್ಡ ಅಮೌಂಟೇ ಅಂತ ಹೇಳ್ತೀನಿ. ಯಾಕಂತಂದ್ರೆ ಸಾಕಷ್ಟು ಮಹಿಳೆಯರಿಗೆ ಅದು ಯೂಸ್ ಆಗಿದೆ. gruhalakshmi ಯೋಜನೆ ಅಂತಂದ್ರೆ ಒಂದು ಮಹತ್ವವಾದಂತಹ ಯೋಜನೆ. ಯಾ ಈ ಒಂದು ಈಗ ಗೌರ್ಮೆಂಟ್ ಸ್ಕೀಮ್ಸ್ಗಳಲ್ಲಿ ಒಂದು ಅತಿ ಹೆಚ್ಚಿನದಾದಂತಹ ಪ್ರಾಮುಖ್ಯತೆನ ಪಡ್ಕೊಂಡು ಒಂದು ಒಳ್ಳೆ ರಿವ್ಯೂನ ತಗೊಂಡಿದ್ದಂತಹ ಯೋಜನೆ ಯಾವುದು ಅಂತಂದ್ರೆ ಅದು gruhalakshmi ಯೋಜನೆ. ನನ್ನ ಒಬ್ಳು ಪ್ರಕಾರ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಸ್ಟೇಟಲ್ಲೂ ಕೂಡ gruhalakshmi ಯೋಜನೆದು ಹವಾ ಇದೆ. ಆದ್ರಿಂದ gruhalakshmi ಯೋಜನೆ ಒಂದೊಳ್ಳೆ ಯೋಜನೆ ಅಂತ ನಾನು ಹೇಳ್ತೀನಿ. ಅದರಿಂದ ಮಹಿಳೆಯರಿಗೂ ಕೂಡ ತುಂಬಾ ಯೂಸ್ ಆಗ್ತಾ ಇದೆ. ಸೊ ಇದೇ ತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನೂ ಕೂಡ ನಮ್ಮ ಒಂದು gruhalakshmi ಯೋಜನೆನ ಇಂಪ್ರೂವ್ ಮಾಡ್ಕೊಂಡು ಮಂತ್ಲಿ ಮಂತ್ಲಿ ಎಲ್ರಿಗೂ ಕೂಡ, ಅಂದ್ರೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣನ ನೀಡ್ಬಿಟ್ರೆ ಸೊ ತುಂಬಾನೇ ಖುಷಿ ಆಗುತ್ತೆ ನಮ್ಮ ಮಹಿಳಾ ಮಣಿಗಳಿಗೆ. ಯಾಕಂತಂದ್ರೆ ಈ gruhalakshmi ಯೋಜನೆ ಅಷ್ಟು ಫೇಮಸ್ ಆಗಿದೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ gruhalakshmi ಯೋಜನೆ ಅಂತಂದ್ರೆ ಗೊತ್ತಿರತ್ತೆ. ಆ ಈ gruhalakshmi ಯೋಜನೆಯ ಆಧಾರದ ಮೇಲೆ ಬೇರೆ ಬೇರೆ ಯೋಜನೆಗಳನ್ನು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದರೆ ನಿಮ್ಗೂ ಕೂಡ ಗೊತ್ತಿರುತ್ತೆ. ಎಲ್ಲ ಕಡೆ ಕೂಡ ಎಲ್ಲ ರಾಜ್ಯದಲ್ಲೂ ಫೇಮಸ್ ಆದಂತದ್ದು ನಮ್ಮ ಒಂದು ಕರ್ನಾಟಕದ gruhalakshmi ಯೋಜನೆ. ಯಾರಿಗೆಲ್ಲ gruhalakshmi ಯೋಜನೆ ಹೆಲ್ಪ್ ಆಗಿದೆ ಅಂತ ಅನ್ನೋರು ಜೆನ್ಯೂನ್ ಆಗಿ ನೀವು ಕಮೆಂಟ್ ಮಾಡಿ, ಓಕೆನಾ? ಸುಮ್ನೆ ಏನೋ ಕಮೆಂಟ್ ಮಾಡ್ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡ್ಬಿಡಿ. ನಿಮ್ ಮನ್ಸಿಗೆ ಅನ್ಸಿ ನಿಮ್ಮ ಒಂದು ರೆಸ್ಪಾನ್ಸ್ ಏನ್ ಬರುತ್ತೆ, gruhalakshmi ಯೋಜನೆಯಿಂದ ಯೂಸ್ ಆಗಿದ್ಯಾ ಯೂಸ್ ಆಗಿಲ್ವಾ ಅಂತ ನೀವು ನನಗೆ ಫೀಡ್ಬ್ಯಾಕ್ ಕೊಡಿ ಅಂತ ಕೂಡ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನೀಡಿದೀನಿ ಅಂತ ಅನ್ಕೊಂಡಿದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.